ಆದಂಥ ಅನುಗ್ರಹ ಲೋಕಮುಖಕ್ಕೆ ಹೇಗುಂಟು ಅಂತ ನಾ ತೋರಿಸಿಕೊಟ್ಟದ್ದು ಅಂತೇಳಿ ಅವರನ್ನು ಅನುಗ್ರಹಿಸಿ ಕಳಿಸ್ತಾನಂತೆ. ಒಟ್ಟಾರೆಯಾಗಿ ಸಕಲ ದೇವತೆಗಳನ್ನು, ಸಕಲ ಚರಾಚರ ಜಗತ್ತನ್ನು ಕೂಡ ಕಾಡುವಲ್ಲಿಗೆ ಶನೇಶ್ವರ ಎಂಬತಕ್ಕಂಥವ ಎಲ್ಲವನ್ನೂ ಕೂಡ ಕಾಡುತ್ತಾನೆ. ಅವನಲ್ಲಿ ದೋಷಗಳುಂಟು ಅಂತಾದವಾಗ ಆ ದೋಷಗಳನ್ನು ಎತ್ತಿ ತೋರಿಸಿ ಆ ದೋಷಕ್ಕೆ ಸರಿಯಾದಂಥ ಕಷ್ಟ ಫಲಗಳನ್ನು ಅನುಗ್ರಹ ಮಾಡುತ್ತಾನೆ. ಒಂದು ವೇಳೆ ವ್ಯಕ್ತಿಯಲ್ಲಿ ಒಳ್ಳೆಯ ಫಲಗಳುಂಟು ಅಂತಾದವಾಗ ಆ ಒಳ್ಳೆಯ ಫಲವನ್ನು ನೀಡುವುದರ ಮೂಲಕವಾಗಿ ಅವನನ್ನು ಉತ್ಕೃಷ್ಟ ಪರಿಸ್ಥಿತಿ ಕೊಂಡೋಗುತ್ತಾನಂತೆ. ಒಟ್ಟಾರೆಯಾಗಿ ಶನಿ ಎಂಬತಕ್ಕಂಥವ ಯಾವತ್ತೂ ಕೂಡ ಕಷ್ಟವನ್ನು ಕೊಡುವುದಿಲ್ಲ. ನಾವು ಮಾಡಿದಂಥ ಪಾಪ ಫಲವನ್ನೇ ನಮಗೆ ನೆನಪು ಮಾಡುವಂಥ ಕೆಲಸ ಮಾತ್ರ ಶನೇಶ್ವರ ಮಾಡುವಂಥದ್ದು. ಒಂದು ದ್ವಾಪರಾಯುಗದಲ್ಲಿ ಒಂದು ವಿಷಯ ಬರ್ತದೆ, ಕರ್ಮಫಲ ಹೇಗೆ ಎನ್ನುವುದಕ್ಕೆ ದುರ್ಯೋಧನನಲ್ಲಿಗೆ ಶ್ರೀಕೃಷ್ಣ ಸಂಧಾನಕ್ಕೆ ಹೋದಂತಹ ಸಂದರ್ಭದಲ್ಲಿ, ಸಂಧಾನದ ಸಂದರ್ಭದಲ್ಲಿ ಶ್ರೀಕೃಷ್ಣ ದುರ್ಯೋಧನನ ಕುರಿತು ಹೇಳುತ್ತಾನಂತೆ, ಬರಿದೆ ನೀನು ಯಮ ಅಂತಕನಲ್ಲಿಗೆ ಹೋಗಬೇಡ, ಸಂಧಾನವನ್ನು ಮಾಡಿಕೋ, ಶ್ರೇಯಸ್ಸಾಗುತ್ತದೆ ಅಂತ ಹೇಳಿ ಆ ಕೃಷ್ಣ ದುರ್ಯೋಧನ ನೆನಪು ಮಾಡಿದವಾಗ ಆ ಸಂದರ್ಭಕ್ಕೆ ದುರ್ಯೋಧನ ಹೇಳ್ತಾನಂತೆ, ನೀ ಮಾ ನೀ ಹೇಳ್ತಾ ಇಂಥ ವಿಚಾರ ನಾ ಬರಿದೆ ಅಂತಕನಲ್ಲಿಗೆ ಹೋಗುವುದಲ್ಲ, ನಾ ಅಂತಕನಲ್ಲಿಗೆ ಹೋಗುವನೇ, ಆದರೆ ಯಾಕೆ ಹೋಗುತ್ತೇನೆ ಅಂತ ಕೇಳಿದ್ರೆ ನಾ ಹೋಗಬೇಕು ಅಂತ ತೀರ್ಮಾನ ಮಾಡಿ ಬಂದವ ಅಂತ ಹೇಳ್ತಾನಂತೆ. ಆ ಸಂದರ್ಭದಲ್ಲಿ ಆ ದುರ್ಯೋಧನ ಆ ಮಾತನ್ನು ಯಾಕೆ ಆಡ್ತಾನಂತ ಕೇಳಿದ್ರೆ, ಶಾಪಗ್ರಸ್ತನಾಗಿ ಜಯವಿಜಯರಾಗಿ ಬಂದಂತಹ ದುರ್ಯೋಧ ಜಯವಿಜಯರಾದವರು ಶಾಪಗ್ರಸ್ತರಾಗಿ ಭೂಲೋಕದಲ್ಲಿ ದುರ್ಯೋಧನ ಮತ್ತು ದುಶ್ಯಾಸನರಾಗಿ ದ್ವಾಪರಾಯುಗದಲ್ಲಿ ಜನ್ಮ ಬೀಳುತ್ತಾರಂತೆ. ಅವರು ಅತ್ಯಂತ ವೇಗವಾಗಿ ವಿಷ್ಣುವನ್ನು ಸೇರಿಕೊಳ್ಳಬೇಕು ಎನ್ನುವಂತಹ ಉದ್ದೇಶದಿಂದ ಅನೇಕವಾದಂತಹ ದುರ್ವಿಷಯಗಳನ್ನೇ ಅಳವಡಿಸಿಕೊಂಡು ದುಷ್ಟರಾಗಿ ಬದುಕಿ ಆ ಕೊನೆಗೆ ದುಷ್ಟತನವನ್ನೇ ಮೆರೆದು ಮತ್ತೆ ಭಗವಂತನ ಸೇರಿಕೊಳ್ಳುತ್ತಾರೆ ಎನ್ನುವಲ್ಲಿಗೆ ಆ ಅವ ಮಾಡಿದಂಥ ಕರ್ಮಫಲವೇ ಅವರನಿಗೆ ನಾಶಕ್ಕೆ ಕಾರಣವಾಗುತ್ತದೆ ಎನ್ನುವುದಾಗಿ ಕೃಷ್ಣ ಪರಮಾತ್ಮನಿಗೂ ಕೂಡ ದುರ್ಯೋಧನ ನೆನಪು ಮಾಡ್ತಾನೆ ಅಂತಾದರೆ ನಮ್ಮಲ್ಲಿ ಬರತಕ್ಕಂಥ ಕಷ್ಟ ಫಲಕ್ಕೆ, ನಮ್ಮಲ್ಲಿ ಬರತಕ್ಕಂಥ ಎಲ್ಲ ದುರಾಚಾರಗಳಿಗೆ ನಾಮ ನಾವು ಮಾಡುವಂಥ ದುಸ್ತರವಾದಂಥ ಕೆಲಸಗಳೇ ಕಾರಣ ಬಿಟ್ಟರೆ ಇನ್ಯಾರೂ ಕಾರಣವಲ್ಲ ಎನ್ನುವುದನ್ನು ಸೂಚಿಸಲಿಕ್ಕೋಸ್ಕರವಾಗಿ ಎತ್ತಿ ತೋರಿಸುವಂತಹ ಕೆಲಸವನ್ನು ಶನೇಶ್ವರ ನಮ್ಮದಾದಂತಹ ರಾಶಿ ಪ್ರವೇಶ ಮಾಡಿದವಾಗ ಇಂತಿಂಥ ಫಲಗಳನ್ನು ನೀಡುತ್ತಾನೆ ಎನ್ನುವುದಾಗಿ ನಮಗೆ ಶಾಸ್ತ್ರ ಆದೇಶ ಮಾಡುವಂಥದ್ದು. ಆ ನಿಟ್ಟಿನಲ್ಲಿ ಇಂತಹ ಶ್ರೇಯಸ್ಕರವಾಗಿರತಕ್ಕಂಥ ಆರಾಧನೆಯನ್ನ ಯಾರೆಲ್ಲರೂ ಕೂಡ ಸಾಯಂಕಾಲ ಸಂಧ್ಯಾಕಾಲ ನಡೆಸಿಕೊಂಡು ಬರ್ತಾರೋ ಅವರದ್ದಾದಂಥ ಬದುಕಲ್ಲಿ ಶ್ರೇಯಸ್ಸನ್ನು ಅನುಗ್ರಹ ಮಾಡಿಕೊಡುತ್ತೇನೆ ಎನ್ನುವುದು ಶನೇಶ್ವರ ವ್ರತಕಲ್ಪದಲ್ಲಿ ಬರತಕ್ಕಂಥ ಉಲ್ಲೇಖ. ಆ ನಿಟ್ಟಿನಲ್ಲಿ ಅಂತಹ ಸಂಕಲ್ಪವನ್ನು ಮುಂದಿಟ್ಟುಕೊಂಡು ಈ ಹೊತ್ತಿಗೆ ನಡೆಸಿರತಕ್ಕಂಥ ಆರಾಧನೆಯನ್ನು ಭಗವಂತ ಸ್ವೀಕಾರ ಮಾಡಿ ಆರಾಧನೆಯ ಪರಿಪೂರ್ಣ ಫಲವನ್ನು ನಮ್ಮೆಲ್ಲರಿಗೂ ಅನುಗ್ರಹ ಮಾಡಿಕೊಡುವುದರ ಮೂಲಕವಾಗಿ ಕಥೆಯನ್ನು ಹೇಳಿದ ಕೇಳಿದ ನಮ್ಮೆಲ್ಲರಿಗೂ ಭಗವಂತ ಶ್ರೇಯಸ್ಸನ್ನು ಅನುಗ್ರಹ ಮಾಡಿಕೊಟ್ಟು ಪಂಚಮ, ಅಷ್ಟಮ, ಜನ್ಮ, ದ್ವಾದಶ, ವ್ಯಯ ಈ ಸ್ಥಾನದಲ್ಲಿ ಬರಬಹುದಾದಂತಹ ಕಾಲಘಟ್ಟದಲ್ಲಿ ಬರುವಂಥ ಎಲ್ಲ ಆದಿವ್ಯಾಧಿ ದೋಷಗಳನ್ನು ದೂರ ಮಾಡುವುದರ ಮೂಲಕವಾಗಿ ಸಕಲ ಶ್ರೇಯಸ್ಸನ್ನಿತ್ತು ಕಾಪಾಡಬೇಕು ಅಂತೇಳಿ ಭಗವಂತನಲ್ಲಿ ಶರಣು ಹೊಂದಿ ಕತೆಗೆ ಮಂಗಲ ಹೇಳ್ತದೆ. ಶನೇಶ್ವರಾಯ ನಮಃ. ಯಥಾಶಕ್ತಿ ವ್ರತ.